ದೇವರಾಜ್ ಅಂತನ. ಯಾವ ಊರು? ಶಿವಮೊಗ್ಗದ ಹತ್ರ ಹೊಸಕೊಪ್ಪ ಅಂತ ಐತಾ? ಅಲ್ಲೆಲ್ಲಿ ಬರ್ತದೆ? ಯಾರು ಇದ್ದಾರೆ ಅಲ್ಲಿ?
ತೀರ್ಥಹಳ್ಳಿ ಹತ್ರ ಇರಬೇಕು.
ತೀರ್ಥಹಳ್ಳಿ. ಯಾರು ಇದ್ದಾರೆ ಅಲ್ಲಿ?
ಚಿಕ್ಕಪ್ಪ.
ಚಿಕ್ಕಪ್ಪರವ್ರ. ನಿಮ್ಮಪ್ಪ ಅಮ್ಮ ಎಲ್ಲಿಗೆ ಹೋದ್ರು?
ತೀರ್ಕೊಂಡು.
ತೀರ್ಕೊಂಡ್ರು. ಎಷ್ಟು ವರ್ಷ ಆಯ್ತು ತೀರ್ಕೊಂಡು?
ಹಾಂ.
ನೀನೇನು ಕಲ್ಗೆ ಹೋದೆ ಬಾಲಭವನಕ್ಕೆ?
ಇಲ್ಲ, ಕುರಿ ಮೇಯ್ಸ್ಕೋಬೇಕಂತ
ಕುರಿ ಮೇಯಿಸುವಾಗ ಹಂಗೆ ಇಟ್ಕೊಳ್ಳಲ್ವಲ್ಲ ಸುಮ್ಮನೆ ಸುಮ್ಮನೆ.
ಕಿತ್ಕೊಂಡಿದ್ರು.
ಭಿಕ್ಷೆ ಬೇಡದ್ರೆ ಇಟ್ಕೊತಾರೆ,
ವಾಯ್ಸ್ ಕೇಳಲ್ಲ ಒಂದು.
ಜೋರಾಗಿ ಮಾತಾಡಬೇಕು.
ಭಿಕ್ಷೆ ಬೇಡದ್ರೆ ಇಟ್ಕೊಂಡು ಹೋಗ್ತಾರೆ. ಹೌದು, ಆಯ್ತಾ? ಇಲ್ಲ ಬೇರೆ ಕಡೆ ಕೆಲಸ, ಕೂಲಿ ಕೆಲಸ ಮಾಡ್ತಿದ್ರೆ, ಇಲ್ಲ ಗಾರೆ ಕೆಲಸ ಮಾಡ್ತಿದ್ರೆ ಚಿಕ್ಕ ವಯಸ್ಸು ಅಂತ ಎತ್ಕೊಂಡು ಕರ್ಕೊಂಡು ಹೋಗ್ತಾರೆ. ನಿಮ್ಮ ಮನೆ ಕುರಿ ನೀವೇ ಕಾಯ್ದೆ ಕರ್ಕೊಂಡು ಹೋಗಲ್ವಲ್ಲ?
ಇಲ್ಲ, ಸಾವ್ಕಾರದ್ದು.
ನಿನ್ನಿಂದ ಜೀತದ ಹಾಳಾಗಿ ಇಟ್ಟಿದ್ರು, ಅದಕ್ಕೆ ಕರ್ಕೊಂಡು ಹೋಗೋರೆ. ಇಷ್ಟೇ, ಅರ್ಥ ಆಯ್ತಾ? ನೀನು ಬೇರೆ ಮನೆ ಕೂಲಿ ಕೆಲಸಕ್ಕಿದ್ದೆ, ಅದು ತಪ್ಪು. ನೀನು ಈ ವಯಸ್ಸಿಗೆ ದುಡಿಯೋ ವಯಸ್ಸಲ್ಲ ಅಂತ ಕರ್ಕೊಂಡೋಗಿ ಇಟ್ಟಿದ್ದಾರೆ. ಓದೋ ವಯಸ್ಸು ಅಂತ. ಓದಿದ ಶಾಲೆಗೆ ಹೋಗಿದ್ಯಾ?
ಹ್ಞೂ, SLC ತಗೋ.
ಎಷ್ಟನೇ ಕ್ಲಾಸ್ವರೆಗೂ? ಎಲ್ಲಿ ಓದಿದೆ?
ಬಲಪರ ಬಲ.
ಅಲ್ಲೇ ಓದಿಸೋದು ನಿನ್ನ SLC ತನಕ. ಯಾವುದೇ ಮಕ್ಕಳನ್ನ ಈ ಥರ ಇದ್ದರೆ ಅವ್ರು ಓದಿಸಿ ಹೊರಗಡೆ ಬಿಡೋದೆ ಅವ್ರ ಜವಾಬ್ದಾರಿ ಕೆಲಸ.
ಹ್ಞೂ.
ಇವಾಗ ಸದ್ಯಕ್ಕೆ ನಿನಗೆ ಜಾಗ ಎಲ್ಲೂ ಇಲ್ಲ ಅಂತ ನಮ್ಮ ಹತ್ರ ಕಳಿಸಿದ್ದಾರೆ.
ಹ್ಞೂ.
ಇವಾಗ ನೀನು ಇಲ್ಲಿ ಇರ್ತೀಯಾ?
ಸದ್ಯಕ್ಕೆಲ್ಲ ಪರ್ಮನೆಂಟ್ ಅವನು ನಮ್ಮ ಹತ್ರನೇ ಇರೋದನ್ನ.
ಪರ್ಮನೆಂಟಾಗಿ ಇರ್ತೀಯ ಪುಟ್ಟ? ಇರ್ಬೋದಾ? ನಿನಗೇನು ಇರೋಕ್ಕೆ ಜಾಗ ಬೇಕು, ಊಟ ಬೇಕು, ಶುಗರ್ ಅಲ್ಲ ನಿನಗೆ ಈ ವಯಸ್ಸಿಗೆ.
ಡೈಲಿ ಒಂದು ಇನ್ಸುಲಿನ್ 175 ರೂಪಾಯಿ.
ಹೆಂಗೆ ಬಂತು ಚಿನ್ನ ಶುಗರ್? ಇರಲಿ ಮಾಡ್ಕ. ಎಷ್ಟು ಎಷ್ಟು ರೂಪಾಯಿ ಖರ್ಚಾಗುತ್ತೆ ದಿನಕ್ಕೆ?
ಓದಕ್ಕೆ ಬರೋಕ್ಕೆಲ್ಲ ಬರುತ್ತಲ್ಲ, ಓದಕ್ಕೆ ಬರೋಕ್ಕೆಲ್ಲ ಬರುತ್ತೆ.
175.
175 ರೂಪಾಯಿ ಒಂದು ದಿನಕ್ಕೆ. ತಿಂಗಳು 6,000 ರೂಪಾಯಿ ನೀನು ಇನ್ಸುಲಿನ್ಗೆ ಅದೇ ಅದಕ್ಕೆ ಬೇಕು. 200 ರೂಪಾಯಿ ದಿವಸ, 6,000 ರೂಪಾಯಿ ತಿಂಗಳ. ಓ ಬಾಸ್. ಮತ್ತು ಬಾಲಭವನದಲ್ಲಿ ಹೆಂಗೆ ತಗೊಂತಿದ್ರಿ ಅದನ್ನು?
ಸರ್ಕಾರದಿಂದ ಕೊಡೋದು.
ಸರ್ಕಾರದಿಂದ ಕೊಡೋದು. ಇಲ್ಲಿಗೆ ನಾವು ಹೊರಗಡೆ ತಗೋಬೇಕಾದ್ರೆ ನಮಗೆ ಚಾರ್ಜಸ್ ಇದ್ದೇ ಇರುತ್ತೆ. ದಿವಸ 200 ರೂಪಾಯಿ, ಊಟ ತಿಂಡಿ ಜಾಗ ಎಲ್ಲ ಬಿಟ್ಟು. ಹೆಂಗೆ ಕತೆ? ಏನು ಕೆಲಸ ಮಾಡೋಕ್ಕೂ ಆಗಲ್ಲ. ಏನು ಕೆಲಸ ಮಾಡ್ತೀ?
ಊಟ ಕೆಲಸ, ಅದೊಂದು ಕಾರ್ಪೆಂಟ್ರ್ ಕೆಲಸ.
ಕಾರ್ಪೆಂಟ್ರ್ ಕೆಲಸ ಎಲ್ಲಿ ಕಲಿತೆ?
ಸುಮ್ಮನೆ ಹತ್ರ.
ಸುಮ್ಮನಹಳ್ಳಿ ಹತ್ರ. ಸುಮ್ಮನಹಳ್ಳಿ ಹತ್ರಕ್ಕೆ ಯಾಕೆ ಬಂದಿದ್ದಪ್ಪ?
ಅಲ್ಲಿಂದ ಕಳಿಸಿ ದಾವಣಗೆರೆಯಿಂದ ಟ್ರೈನಿಂಗ್ ಅಂತ ಕಳಿಸಿ.
Beggar colony.
ಹಾಂ, ಬೆಗ್ಗರ್ ಕಾಲೋನಿಯಲ್ಲಿದ್ದರಾ? ಬಾಲಭವನ ಬೆಗ್ಗರ್ ಕಾಲೋನಿ ನಂಗೆ ಅರ್ಥ ಆಗಿಲ್ಲ. ಒಟ್ಟು ಕೆಲಸ ಕಲ್ತಿದ್ದಿ.
ಅಲ್ಲ, 18 ತುಂಬಿದ ಮೇಲೆ ಎಲ್ಲಾದರೂ ಅವ್ರು ಬಿಡಲೇಬೇಕು.
ಹಾಂ, ಕೆಲಸ ಕಲ್ತಿದ್ದೆ.
ಆವಾಗ ಕರ್ಕೊಂಬಂದು ಇಲ್ಲಿ ಬಿಟ್ಟಿದ್ದಾರೆ. ಕಲ್ತಿದ್ದಾನೆ, ಅಲ್ಲಿ ಇರೋಕ್ಕಾಗಲ್ಲ ಅಂತ ಬಂದಿದ್ದಾಗ CWC ಮುಂದೆ ಹೋಗಿ ಪ್ರೊಡ್ಯೂಸ್ ಆಗಿದೆ, ನಂಗೆ ಅಲ್ಲಿರೋಕ್ಕಾಗಲ್ಲ ಅಂತ ಅಷ್ಟೇ.
ಹಾಂ, ಇವಾಗ ಏನು ಗೊತ್ತಾ ಚಿನ್ನ, ನಮ್ಮಲ್ಲಿ ಕೆಲ್ಸಕ್ಕೆ ಕಳ್ಸಲ್ಲ. ನಿಮಗೆ ಊಟ ಕೊಡ್ತಾರೆ, ಇರೋಕ್ಕೆ ಜಾಗ ಕೊಡ್ತಾರೆ. ಅದೇನು ದಿವಸ 200 ರೂಪಾಯಿ ಅದು ನಿಮ್ಮ ಆಸರೆ ಓನರ್ ಮಾತಾಡ್ತಾರೆ, ಕೊಡಿಸ್ತಾರೆ, ಆರಾಮಾಗಿರ್ಬೋದಲ್ಲ. ಹೊರಗಡೆ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಯಾಕಂದರೆ ಒಂದು
ಇಲ್ಲೇ ಇರುತ್ತಲ್ಲ,
ಹಾಂ,
ಜವಾಬ್ದಾರಿನ ನಮ್ಮ ಹತ್ರ ಕಳಿಸಿರ್ತಾರೆ.
ಇಲ್ಲೇ ಅವ್ರಿವ್ರಿಗೆ ಸೇವೆ ಮಾಡೋದಿರುತ್ತೆ.
ಅಷ್ಟೇ.
ನೀನು ಅಲ್ಲಿ ಇಲ್ಲಿ ಎಲ್ಲಾದರೂ ಹೋಗಿ ಏನಾದರೂ ಬಿತ್ತು, ಏನಾದ್ರು ಹೆಚ್ಚು ಕಮ್ಮಿ ಆದರೆ ನಮಗೆ ತಲೆನೋವು. ಅದಕ್ಕೋಸ್ಕರ ನಿನ್ನ ಬೇಕಾದ್ರೆ ಇಲ್ಲೇ ಓಡಾಡ್ಕೊಂಡಿರು, ಬೇಡ ಅಂತಿಲ್ಲಲ್ಲ, ಅದೇ ಫ್ರೀಯಾಗಿರು.
ಇಲ್ಲ, ಫ್ರೀಡಾಗಿ ಹೇಳಿದ್ರಿ.
ಕೆಲಸ ಇಲ್ಸಕ್ಕೆಲ್ಲ ಕಳ್ಸೋಕ್ಕಾಗಲ್ಲ. ಊಟ ಹಾಕ್ತಾರೆ, ಜಾಗ ಕೊಡ್ತಾರೆ, ಓಡಾಡ್ಕೊಂಡಿರು, ಆಯಿತಾ? ಹಾಸ್ಪಿಟ್ಲ್ ಖರ್ಚೆಲ್ಲ ಅವ್ರ ಬಾಸ್ ನೋಡ್ಕೋತಾರೆ.
ಇವತ್ತು ಹಾಕೊಂಡ ಅದು ಇಂಜೆಕ್ಷನ್ನು ಈಗ ಹಾಕೋಣ ತಗೊಂಡು
ತಂದು ಕೊಟ್ಟಿಲ್ಲ. ಇದೆಯಾ ಮಾತ್ರ ಸ್ಲಿಪ್ಪು?
ಇದೆ.
ಕೊಡು, ಸ್ಲಿಪ್ ಕೊಡು, ತಂದು ಕೊಡ್ತೀನಿ.
ಕೊಡ್ತಾರೆ. ಊಟ ಎಲ್ಲ ಮಾಮೂಲಿ ಊಟ, ಒಂಚೂರು ನೋಡು, ಅನ್ನ ಎಲ್ಲ ಕಮ್ಮಿ ಊಟ, ಮುದ್ದೆ ಚಪಾತಿ ಇಂಥವು ತಿನ್ಕೊಂಡು.
ಮಾತ್ರೆನಿದೆ ಅದಕ್ಕೆ? ಇನ್ಸುಲಿನ್ಗಿಂತ ಮಾತ್ರೆ ಬರುತ್ತೆ ಅಂತ ಕಾಣೋದು.
ಅಂದ್ರೆ ಅದು
ಯಾರೆಲ್ಲ ಕಮೆಂಟಲ್ಲಿ ಹಾಕಿದ್ದಾರೆ, ಮಾತ್ರೆ ಕೊಡು, ಇನ್ಸುಲಿನ್ ಮಾತ್ರನೇ ಬರುತ್ತಂತೆ, ಆ ಮಾತ್ರೆನೇ ಕೊಡಿ ಸರ್ ಅವನಿಗೆ, ಇಂಜೆಕ್ಷನ್ ಈ ವಯಸ್ಸಿಗೆ
ಹಾಂ ಹೌದು,
ಚುಚ್ಚಿ ಚುಚ್ಚಿ ನಾವು
ಇಂಜೆಕ್ಷನ್ ಹೌದು, ಇವಾಗ್ಲಿಂದಾನೇ ತೊಗೊಂಬಿಟ್ರೆ ಎಫೆಕ್ಟ್ ಆಗುತ್ತೆ.
ಇಂಜೆಕ್ಷನ್ ಬೇಡ ಅವನಿಗೆ, ಆಲ್ರೆಡಿ ತೋಳು ನೋಡಬೇಕು ಹೆಂಗಾಗ್ಬಿಟ್ಟಿದೆ.
ಅಲ್ಲ, ನಾವೀಗ ಹಂಗಾರೆ ಅವ್ರನ್ನ ಬೇರೆ ಕಡೆ ಡಾಕ್ಟ್ರ್ ತೋರಿಸಿ ಅವ್ರ ಹತ್ರ ಬರ್ಸ್ಕೊಳ್ಬೇಕೇನೋ.
ಹ್ಞೂ ತೋರಿಸಿ. ಹಾಂ ಹೌದು ಹೌದು, ಒಂದು ಹೌದು.
ಅಲ್ಲ, ಅವನ ಇನ್ಸುಲಿನ್ ಇಂಜೆಕ್ಷನ್ ಇದೆಯಲ್ಲಮ್ಮ, ಅದನ್ನು ತೋರಿಸಿದ್ರೆ ಅದಕ್ಕೆ ಸಪೋರ್ಟಿಂಗ್ ಮಾತ್ರೆ ಕೊಡ್ತಾರಂತೆ.
ಹ್ಞೂ,
ನೋಡೋಣ, ಅದು ತೋರಿಸ್ಬೇಕು ತೋರಿಸ್ಬೇಕು.
ಅಲ್ಲ, ಯಾವುದಕ್ಕೊಂದ್ಸರಿ ಬೇರೆ ಯಾವುದಕ್ಕೂ ತೋರಿಸಿ. ಹೌದು ಹೌದು,
ಇದು ಚಿಕ್ಕ ಹುಡುಗ.
ಯಾಕಂದರೆ ಈ ಎಲ್ಲರೂ ಕಮೆಂಟಲ್ಲಿ ಹಾಕ್ತಾ ಇರೋದು ಹೆಂಗೆ ಗೊತ್ತಾ, ಈ ವಯಸ್ಸಿಗೆ ಅವನಿಗೆ ಇಂಜೆಕ್ಷನ್ ಹಾಕಕ್ಕೆ ಹೋಗ್ಬೇಡಿ ಸರ್, ಯಾರೋ ಗೊತ್ತಿಲ್ಲದೇ ಹೇಳಿದ್ದಾರೆ, ಗೌರ್ಮೆಂಟ್ನವ್ರು ಮಾಡಿದಾರೆ ಆ ಥರ.
ಚಿಕ್ಕ ಹುಡುಗ ಅಲ್ಲ, ಬೇಡ. ಹೌದು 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 ಹೌದಣ್ಣ. ಇಲ್ಲ ನರ ದೌರ್ಬಲ್ಯ ಆ ಥರದ್ದೆಲ್ಲ ಆಗ್ಬಿಡುತ್ತಣ್ಣ.
ಈಗ ನಿಮ್ಮ ಚಿಕ್ಕಪ್ಪರ ಹತ್ರ ಹೋಗಲ್ಲ ನೀನು? ಹೋಗಲ್ಲ
ಅವ್ರು ಚೆನ್ನಾಗಿದ್ರೆ, ಅವ್ರು ಇಟ್ಕೊಂಡಂಗಿದ್ರೆ ನೀವು ಯಾಕೆ ಕೊಡ ಬರ್ತಾಯಿದ್ದ ಪಾಪ.
ಅಲ್ಲ, ಅದಕ್ಕೆ ಇಲ್ಲೇ ಇರ್ತೀಯಲ್ಲ. ಏನು ಹೆಸರು ಅಂದರೆ?
ದೇವರಾಜು.
ದೇವರಾಜ್. ಇಲ್ಲಿ ನೋಡೋ, ಎಷ್ಟೊಂದು ಜನ ಅಜ್ಜಿ ತಾತ ಇದ್ದಾರೆ ನಿನಗೆ. ಅಪ್ಪ ಅಮ್ಮಂದಿರು ಸಿಗ್ತಾರೆ, ಅಣ್ಣ ತಂಗಿದಿರು ಸಿಗ್ತಾರೆ. ನಿಮಗೆ ಅಣ್ಣ ತಂಗಿ ಸಿಗಲ್ಲ, ಅಣ್ಣದಿರು ಸಿಗ್ತಾರೆ, ತಂಗಿ ತಮ್ಮ ಸಿಗಲ್ಲ.
ಅಣ್ಣ ಅವ್ರ ಅಪ್ಪ ಅಮ್ಮ ಇವಾಗ
ಎಲ್ಲ ನಿಮಗೆ ಮೇಲೆ ಎಬೋನೇ ಇರೋದು ನಮ್ಮ ಹತ್ರ ಸದ್ಯದ ಪರಿಸ್ಥಿತಿಗೆ.
ಸತ್ತೋದ್ರು. ಕೇಳಿ ಕೇಳಿ ಕೇಳಿ. ಏ ಅಪ್ಪ ಅಮ್ಮ ಸತ್ತೋದ್ರಲ್ಲ ನಿಂಗೆ,
ಆಯಿತಾ? ಸದ್ಯದ ಪರಿಸ್ಥಿತಿಗೆ ಎಲ್ಲ ನಿಮಗಿಂತ ದೊಡ್ಡವರು. ನೀನೇನೋ ನಮ್ಮನ್ನ ಅಪ್ಪ ಅಮ್ಮ ಅನ್ಕೊಂಡ್ರೆ ನಮ್ಮನೆಗೆ ಬರ್ತಾರೆ ಚಿಕ್ಕ ಮಕ್ಳುಗಳು, ನನ್ನ ನೆಂಟ್ರಿಷ್ಟದು ಇಲ್ಲ ನನ್ನ ಮೊಮ್ಮಕ್ಕಳು ಬಂದರೆ ಅವ್ರ ಜೊತೆ ತಂಗಿ ತಮ್ಮ ಅಂತ ಇರ್ಬೋದು ಅಷ್ಟೆ.
ಎಲ್ಲರೂ
ಆಯ್ತಮ್ಮ, ಇರು, ಖುಷಿಯಾಗಿರ್ಬೋದಾ?
ಇಲ್ಲಿ ತುಂಬ ಜನ ಇದ್ದಾರೆ ಅಪ್ಪ ಅಮ್ಮಂದ್ರು.
ನೋಡ್ದಾ ಮುದುಕರನ್ನ, ನೋಡ್ದ ಮುದುಕರನ್ನ ಕೆಳಗಡೆ ಹೋಗಿದ್ದ, ಮಾತಾಡ್ಸಿದ, ಇಷ್ಟ ಆದ್ರೆ ಅದರಲ್ಲಿ ಯಾರು ಇಷ್ಟ ಆದ್ರು ಅಷ್ಟು ಚಂದಲ್ಲಿ?
ಬೇಕಾದ.
ಅಷ್ಟು ಜನ ಇದ್ದಾರೆ, ಅದ್ರಲ್ಲಿ ನಿನಗೆ ಯಾರು ಇಷ್ಟ ಆದರು? ಭಾಳ ಜನ ಇಷ್ಟ. ಯಾರನ್ನಾರು ಮಾತಾಡಿಸ್ತಾ ಅವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಂತೀವಿ ಹೋಗ್ಲಿ ಕೊನೆ ಪಕ್ಷ ಅಲ್ವಾ? ನಮ್ಮ ಅಜ್ಜಿ ತಾತ ಅನ್ಕೊಂಡು ಅವ್ರ ಹತ್ರ ಖುಷಿಯಾಗಿ 2 ನಿಮಿಷ ಮಾತಾಡಿದ್ರೆ ಅವರೇ ಓನರ್, ನೀನೇ ಓನರ್ ಅನ್ಕೋತಾರೆ, ನೀನೇ ಮಗ ಅನ್ಕೊಂಬಿಡ್ತಾರೆ.
ನೀನೇ ಓನರ್ ಹಾಕು.
ನಿಂದೇನೇ ಇದ್ದರೂ ಮರ್ತೋಗುತ್ತೆ, ಆರಾಮಾಗಿರೋ ಚಿನ್ನ ಊಟ ಮಾಡ್ಕೊಂಡು. ಇಲ್ಲಿ ಎರಡು ಸಿರಿ ಸಿಂಬು ಅಂತ ಇದ್ದಾರೆ ನೋಡ್ದಾ, ಅವರ ಫ್ರೆಂಡ್ ಮಾಡ್ಕೊ ಫಸ್ಟ್. ಇಲ್ಲಿ ಬರ್ಬೇಕಾದ್ರೆ ಫಸ್ಟ್ ಅವರಿಬ್ಬರು ಫ್ರೆಂಡ್ ಆಗಿರ್ಬೇಕು ನಿನಗೆ. ಕೇಳುತ್ತಾ? ಆಟಾಡ್ಕೊಂಡಿರು. ನಿನ್ನ ಕೆಲಸ ಮಾಡಬೇಕು ಅನ್ಸಿದಾಗ ನೋಡೋಣ, ಯಾರ್ದೊಂದು ಬೇರೆ ಥರ ಏನಾದರೂ ಮಾತಾಡಬೇಕಾದ್ರೆ ಕೆಲಸ ಕೊಡ್ತೀನಿ ಅಂದರೆ ನೋಡೋಣ. ಇವಾಗ ಕೆಲಸ ಯಾವುದು ಕೊಡಲ್ಲ ಬೇಷ. ನಿನಗೆ ಜೊತೆ ಹುಟ್ಟೋರಂತ ಯಾರು ಇಲ್ಲ ಕಂದ? ಅಣ್ಣ ಏನಾಗಿತ್ತು ಅಪ್ಪ ಅಮ್ಮ?
ಕುಡಿ.
ಕುಡ್ದು ಕುಡ್ದು ಯಾರು ನಿಮ್ಮಪ್ಪ ನಿಮ್ಮಮ್ಮ?
ಹಾರ್ಟ್ ಅಟ್ಯಾಕ್ ಆಯ್ತು.
ಹಾರ್ಟ್ ಅಟ್ಯಾಕ್. ನೀನು ಚಿಕ್ಕ ವಯಸ್ಸಲ್ಲಿದ್ದಾಗಲೇ ಹಾರ್ಟ್ ಅಟ್ಯಾಕ್ ಆಯ್ತಾ ನಿಮ್ಮಮ್ಮಂಗೆ? ಏನು ಕೆಲಸ ಮಾಡ್ತಿದ್ರು?
ಭಿಕ್ಷೆ ಬೇಡ.
ಅಣ್ಣ ಇವ್ರಿಗೆ ಚಿಕ್ಕ ವಯಸ್ಸಲ್ಲಿ ಅವ್ರಿಗೆ ಒಂದು 20-22 ವರ್ಷ ಅಣ್ಣ.
ತಪ್ಪಲ್ವಾ? ಭಿಕ್ಷೆ ಬೇಡೋದು ತಪ್ಪೇ. ನಿಮ್ಮಪ್ಪ ಏನು ಕೆಲಸ ಮಾಡ್ತಿದ್ರು? ಬುಡ್ಬುಡಿಕೆ
ಅಕ್ಕ, ಇವನು ಚಿಕ್ಕ ವಯಸ್ಸು ಇರ್ಬೇಕಾದ್ರೆ ಅವ್ರಿಗೆ ಒಂದು ಎಷ್ಟು 22 ವರ್ಷ ಇರ್ಬೋದು ಅಷ್ಟೇ.
ಅಮ್ಮ ಅಷ್ಟೇ.
ಆ ಏಜಿಗೆ ಹಾರ್ಟ್ ಅಟ್ಯಾಕ್ ಬಂತು.
ಅದೇ ಬುಡ್ಬುಡಿಕೆ, ಚಳಿ ಗಾಳಿ ಮಳೆ ನಡ್ಕೊಂಡಿರೋ ಖುಷಿಯಾಗಿರು ಚಿನ್ನ.
ಹಾಂ ಹಾಂ, ಅಮ್ಮ ರೋಡಲ್ಲಿ ಮಲಗ್ತಾರೆ ಅದು ಇದು.
ಹ್ಞೂ, ಊಟ ಮಾಡ್ತಾ ಮಧ್ಯಾಹ್ನ ನಿಂಗೆ ಏನು ಸೇರ್ತದೆ ಅದನ್ನ ಹೊಟ್ಟೆ ತುಂಬ ತಿನ್ನು. ನಿನಗೆ ಇಲ್ಲಿ ಯಾರು ಇಷ್ಟೇ ತಿನ್ನೋಂಥ ಕಂಡೀಷನ್ ಮಾಡಲ್ಲ. ತಿನ್ಕೊಂಡು ಆರಾಮಾಗಿ ಖುಷಿಯಾಗಿ ಎಷ್ಟು ಸೇರುತ್ತೆ ಅಷ್ಟು ತಿನ್ನು. ಸ್ವಲ್ಪ ದಪ್ಪ ಆಗು, ಏನಿಲ್ಲ ದೇಹದಲ್ಲಿ. ಶುಗರ್ ಬಂದು ಸಣ್ಣ ಆಗ್ತಾರಮ್ಮ.
ಶುಗರ್ ಸಣ್ಣ ಆಗಲ್ಲ.
ಊಟ ಮಾಡಿ ಆರಾಮಾಗಿರೋದು.
ಶುಗರ್ ಸ್ವಲ್ಪ ಜಾಸ್ತಿ ಇದೆ. ಗಾಯ ಎಲ್ಲೂ ಆಗಬಾರ್ದು ಅಷ್ಟೇ ಅಲ್ವಾ?
ಹ್ಞೂ
ಹಾಂ,
ಏಟೆಲ್ಲ ಆಗಬಾರ್ದು,
ಹ್ಞೂ ಅಂದರೆ ಅವನಿಗೆ ಇದು ಈ ಏನಾದ್ರು ಗಾಯಗೆ ಆಯಿತು ಅಂದ್ರೆ ಒಣಗಲ್ಲ.
ಒಣಗಲ್ಲ. ಅದಕ್ಕೆ ಆ ಥರ ಕೆಲಸಗಳು ಯಾವುದು ಕೊಡಬಾರ್ದು.
ಹ್ಞೂ ಕೊಡಬಾರ್ದು.
ಹುಷಾರಾಗಿ.
ಗ್ಯಾಂಗ್ರೀನ್ ಟೈಪ್ ತಿರುಗಿಬಿಡುತ್ತೆ ಅವನಿಗೆ. ಏನಾದರೂ
ಹೌದು, ಚಿಕ್ಕದಾಗಿ ಏಟಾದ್ರು
ಚಿಕ್ಕದಾಗಿ ಏಟಾದರೂ ಸಾಕು.
ಕ್ಯೂರ್ ಆಗಲ್ಲ ಆ ಥರ.
ಏನು ಮಾಡ್ತಾನೆ ಕೆಲಸ ಪಾಪ? ಏನೈತಿ ದೇಹದಲ್ಲಿ?
ಏನೂ ಇಲ್ಲ ಅವನಲ್ಲಿ.
ಇಲ್ಲೇ ಅವ್ರಿವ್ರಿಗೆ ನಾವು ತಂದು ಕೊಡೋದು,
ಹಾಂ ಅಷ್ಟೇ,
ಅಲ್ಲ, ಬಟ್
ಆ ಟೈಮ್ನಲ್ಲಿ ಸಿಗಲ್ಲ,
ಮೆಡಿಕಲ್ಗೆ ಹೋಗೋದು.
ಅವನು ಇಲ್ಲ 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 ರಂಜಿತ್, ಹೊಟ್ಟೆ ತುಂಬ ಊಟ, ಡೈಲಿ ಇಂಜೆಕ್ಷನ್ನು ಅಥವಾ ಮಾತ್ರೆ ಸಿಕ್ಬಿಟ್ರೆ ಪಿಕಪ್ ಆಗ್ಬಿಡ್ತಾನೆ.
ಮೆಡಿಕಲ್ಗೆ ಹೋಗೋದು. ಹಾಂ, ಹೌದು, ಹಾಂ, ಪಿಕಪ್ ಆಗ್ಬಿಡ್ತಾರೆ. ಹೌದಾ?
ಅಲ್ಲ, ಡೈಲಿ ಊಟ ಸಿಗ್ತಾ ಇತ್ತ ಚಿನ್ನ ನಿನಗೆ?
ಶುಗರ್ನು ಆಮೇಲೆ ಸ್ವಲ್ಪ ಕಂಟ್ರೋಲ್ ಮಾಡಿಸ್ಬೋದು.
ಇಲ್ಲ, ಡೈಲಿ ಊಟ ಸಿಗ್ತಾ ಇರಲಿಲ್ಲ.
ಎಷ್ಟು ಕಷ್ಟ ನಮ್ಮ ಜೀವನ.
ಕಷ್ಟನಾ? ಇದ್ದವ್ರಿಗೊಂಥರ ಕಷ್ಟ, ಇಲ್ದವ್ರಿಗೊಂಥರ ಕಷ್ಟ.
ನಾವು ನಮ್ಮದೇ ಅಂತೀವಿ, ನೋಡ್ತಾ ಹೋದ್ರೆ ಒಬ್ಬೊಬ್ರು ಒಂದೊಂದು ಥರ.
ಹೊಟ್ಟೆ ತುಂಬ ಊಟ ಬೀಳ್ತಿದೆ, ಅದೇ ಅವನೇ ಅದು.
ಇಲ್ಲಿ ಯಾವುದು ತಲೆಗೆಡ್ಸ್ಕೊಬೇಡ, ಅವ್ರನ್ನ ಅಪ್ಪ ಅಮ್ಮ ಅನ್ಕೊಬಿಡು, ಆರಾಮಾಗಿ ನೋಡ್ಕೊಂತಾರೆ, ಖುಷಿ ಖುಷಿಯಾಗಿರ್ಬೋದು. ಡಲ್ಲಾಗಿರ್ಬಾರ್ದು. ನಾವು ಬಂದ ತಕ್ಷಣ ಏನು ಗೊತ್ತಾ, ನಾವು ಎಲ್ಲಿಂದನೋ ಬರ್ತೀವಿ ಅನ್ನೋ ನಿಮ್ಮ ನಗು ನೋಡಿದ ತಕ್ಷಣ ನಮಗೆ ಇನ್ಸ್ಪೈರ್ ಆಗಬೇಕು. ನೀವು ಡಲ್ ಆಗಿದ್ರೆ ನಮ್ಗೆ ಸಿಟ್ಟು ಬರ್ತದೆ, ಅಯ್ಯೋ ಏನು ಮಾಡಿದ್ರು ಅಷ್ಟೇ ಅಲ್ವಾ ನಂಗೆ ಆಗಬಾರ್ದು, ಅಯ್ಯೋ ಹುಡುಗ ನಾನು ಹೋಗಿದ ತಕ್ಷಣ ಖುಷಿ ಪಡ್ತಾನಲ್ಲ ಅಂತ ನಾನು ನಾಳೆ ಮತ್ತೆ ಬರಂಗೆ ಇರಬೇಕು. ನಿಮ್ಮ ನಗುಗಳೇ ನಮ್ಮ ಇಂಪ್ಲುಯೆನ್ಸ್ ಇದ್ದಂಗೆ, ಅರ್ಥ ಆಯ್ತಮ್ಮ? ನಾವು ಹೊರಗಡೆ ಎಷ್ಟೇ ದುಡಿದ್ರು ನಮ್ಗೆ ಅರ್ಥ ಆಗಿರಲ್ಲ, ಕಷ್ಟದಲ್ಲಿ ಬಂದಿರ್ತೀವಿ. ಇಲ್ಲಿ ನಿಮ್ಮ ಮುಖ ನೋಡಿದ ತಕ್ಷಣ ಖುಷಿ ಪಡ್ತೀವಿ. ಆ ಟೈಮಿಗೆ ನಮ್ಗೆ ಮತ್ತೆ ನಾಳೆ ಅವನು ಅಯ್ಯೋ ನಮ್ಮ ದೇವರಾಜನ್ನ ನೋಡ್ಬೇಕಲ್ಲ ಅಂತ ಬೇಗ ಬರ್ತೀವಿ. ಅರ್ಥ ಆಯ್ತಮ್ಮ? ಇದೇನಂದ್ರೆ ನಮಗೊಂದು ಮನೆ.
ಊಟ ಆಯ್ತಣ್ಣ?
ಮಾಡ್ತಾರೆ.